ನೀವು ಒಂದು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಔಟ್ ಆಫ್ ನೋವೇರ್ ಒಂದಿಷ್ಟು ಜನ ಟೆರರಿಸ್ಟ್ಗಳು ನಿಮ್ಮ ಟ್ರೈನ್ನ ಹೈಜಾಕ್ ಮಾಡ್ತಾರೆ, ಮತ್ತು ಅಲ್ಲಿರೋವಂಥ ಅಷ್ಟು ಜನ ಪ್ಯಾಸೆಂಜರ್ಸ್ನ ಹಾಸ್ಟೇಜ್ ಮಾಡಿಟ್ಕೊಂಡು ನಿಮ್ಮದೇ ದೇಶದ ಗೌರ್ಮೆಂಟ್ಗೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಅಂದರೆ ಇದು ಯಾವುದೋ ಸ್ಟೋರಿ ಹೇಳ್ತಲ್ಲ, ಬಟ್ ಮಾರ್ಚ್ 11 ಪಾಕಿಸ್ತಾನಲ್ಲಿ ಜಾಫರ್ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೈನ್ ಹೈಜಾಕ್ ಆಯಿತು. ಈ ಹೈಜಾಕ್ ಮಾಡಿದ್ದು BLA ಅಂದರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅನ್ನುವಂಥ ಒಂದು ಟೆರರಿಸ್ಟ್ ಗ್ರೂಪ್. ಯೂಶಲಿ ಈ ಜಾಫರ್ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೈನು ಈಸ್ಟ್ ಟು ವೆಸ್ಟ್ ಪಾಕಿಸ್ತಾನ್ಗೆ ಟ್ರಾವೆಲ್ ಮಾಡುತ್ತೆ, ಅಂದರೆ ಕ್ವೆಟ್ಟಾ ಟು ಪೇಶಾವರ್ಗೆ ಟ್ರಾವೆಲ್ ಮಾಡ್ತಿತ್ತು. ಇದ್ರ ಮಧ್ಯದಲ್ಲಿ ಬಲೂಚಿಸ್ತಾನ್ ಪ್ರಾವಿನ್ಸ್ ಬರುತ್ತೆ. ಇದ್ರ ಹತ್ರ ಬೋಲಾನ್ ಪಾಸ್ ಅನ್ನುವಂಥ ಒಂದು ಜಾಗದಲ್ಲಿ ಒಂದು ಟನಲ್ ಒಳಗಡೆ ಟ್ರೈನ್ ಟ್ರ್ಯಾಕ್ಗೆ ಬಾಂಬ್ಸ್ನ ಪ್ಲಾಂಟ್ ಮಾಡಿ ಆ ಟ್ರ್ಯಾಕ್ನ ಡಿಸ್ಟ್ರಾಯ್ ಮಾಡಿ ಟ್ರೈನ್ ನಿಲ್ಲೋ ಹಾಗೆ ಮಾಡಿದ್ರು. ಮತ್ತು ಈ ಟ್ರೈನ್ ಒಳಗಡೆ ಸೇರಿಕೊಂಡ್ರು. ಸೊ ಟೋಟಲ್ ಆಗಿ 33 ಜನ ಟೆರರಿಸ್ಟ್ಗಳು ಟ್ರೈನ್ ಒಳಗಡೆ ಸೇರಿಕೊಂಡ್ರು. ಈ ಟ್ರೈನಲ್ಲಿ 450 to 500 passengers travel ಮಾಡ್ತಾಯಿದ್ರು. ಮತ್ತು ಈ ಟೆರರಿಸ್ಟ್ಗಳು ಮೆನ್ ಮತ್ತು ವುಮೆನ್ನ ಸೆಪ್ರೇಟ್ ಮಾಡಿ ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಕಳನ್ನು ಟ್ರೈನಿಂದ ಇಳಿಸ್ತಾರೆ, ಮತ್ತು ಬಲೋಚಿ ಜನಗಳನ್ನು ಕೆಳಗಿಳಿಸ್ತಾರೆ. ಆದರೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಈ ಟ್ರೈನಲ್ಲಿ 80 ಮಿಲಿಟ್ರಿ ಪರ್ಸನಲ್ ಟ್ರಾವೆಲ್ ಮಾಡ್ತಾಯಿದ್ರು, ಮತ್ತು ಅವರಷ್ಟು ಜನನ್ನ ಹಾಸ್ಟೇಜ್ ಮಾಡಿ ಇಟ್ಕೊಂಡ್ರು. ಹಾಸ್ಟೇಜಸ್ನ ಇಟ್ಕೊಂಡು ಪಾಕಿಸ್ತಾನ್ ಆರ್ಮಿ ಮತ್ತು ಪಾಕಿಸ್ತಾನ್ ಗೌರ್ಮೆಂಟ್ಗೆ ಒಂದು ಡಿಮ್ಯಾಂಡ್ ಇಡ್ತಾರೆ. ಏನಪ್ಪ ಅಂದರೆ 48 ಅವರ್ಸ್ ಒಳಗಡೆ ಬಲೂಚಿಸ್ತಾನ್ನ ಪೊಲಿಟಿಕಲ್ ಲೀಡರ್ಸ್ ಮತ್ತು ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ಸ್ನ ಜೈಲಿಂದ ನೀವು ಬಿಡುಗಡೆ ಮಾಡಬೇಕು, ಮಾಡಲಿಲ್ಲ ಅಂದರೆ ಇಲ್ಲಿರೋ ಅಷ್ಟು ಜನ ಹಾಸ್ಟೇಜಸ್ನ ನಾವು ಸಾಯಿಸ್ತೀವಿ ಅಂತ ಒಂದು ಬೆದರಿಕೆ ಇಡ್ತಾರೆ. ಇವರು ಏನಕ್ಕೆ ಈ ರೀತಿ ಬೆದರಿಕೆ ಇಡ್ತಾ ಇದ್ದಾರೆ ಮತ್ತು ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂದರೆ ಯಾರು, ಬಲೋಚಿ ಜನಗಳು ಯಾರು ಅಂತ ತಿಳ್ಕೊಬೇಕು ಅಂದರೆ ಸ್ವಲ್ಪ ಹಿಸ್ಟ್ರಿ ನೋಡಬೇಕಾಗತ್ತೆ. ಸೊ ಪಾಕಿಸ್ತಾನ್ ಒಂದು ದೇಶ ಅಂತಾದರೆ ಅದನ್ನು ಎರಡು ಭಾಗವಾಗಿ ನೋಡೋದಾದರೆ ಈಸ್ಟ್ ಪಾಕಿಸ್ತಾನ್ ಮತ್ತು ವೆಸ್ಟ್ ಪಾಕಿಸ್ತಾನ್ ನೋಡ್ಬೋದು. ಈಸ್ಟ್ ಪಾಕಿಸ್ತಾನ್ ಅಂದರೆ ಇಂಡಿಯಾ ಜೊತೆ ಬಾರ್ಡರ್ ಶೇರ್ ಮಾಡುತ್ತೆ, ಮತ್ತು ವೆಸ್ಟ್ ಪಾಕಿಸ್ತಾನ್ ಅಂದರೆ ಅಫ್ಘಾನಿಸ್ತಾನ್ ಮತ್ತು ಇರಾನ್ ಜೊತೆ ಬಾರ್ಡರ್ ಶೇರ್ ಮಾಡುತ್ತೆ. ಸೊ ಈ ಬಲೂಚಿಸ್ತಾನ್ ಅನ್ನುವಂಥ ಪ್ರಾವಿನ್ಸ್ ವೆಸ್ಟ್ ಪಾಕಿಸ್ತಾನ್ ಕಡೆ ಬರುತ್ತೆ, ಮತ್ತು ಇಲ್ಲಿ ಜಾಸ್ತಿ ಇರಾನಿ ಮತ್ತು ಅಫ್ಘಾನಿ ಜನಗಳೇ ತುಂಬಿರ್ತಾರೆ. ಇಲ್ಲಿ ಈ ಜಾಗ ಏನಕ್ಕೆ ಫೇಮಸ್ ಅಂತ ಅಂದರೆ ಅಥವಾ ಏನಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಅಂತ ಅಂದರೆ, ಇದು ಮಿನರಲ್ ರಿಚ್ ಏರಿಯಾ. ಸೊ ಇಲ್ಲಿ ಕೋಲ್, ಕಾಪರ್ ಮತ್ತು ನ್ಯಾಚುರಲ್ ಗ್ಯಾಸ್ ಅನ್ನುವಂಥ ಮಿನರಲ್ಸು ಜಾಸ್ತಿ ಸಿಗುತ್ತೆ. ಆದರೆ ಪಾಕಿಸ್ತಾನ ಹತ್ರ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಹಣ ಆಗಲಿ ಅಥವಾ ಟೆಕ್ನಾಲಜಿ ಆಗಲಿ ಇಲ್ಲ. ಸೊ ಇವ್ರೇನು ಮಾಡಿದ್ದಾರೆ ಅಂದರೆ, ಚೈನಾದ ಕೆಲವು ಕಂಪನಿಗಳಿಗೆ ಬಲೂಚಿಸ್ತಾನ್ ಅನ್ನುವಂಥ ಪ್ರಾವಿನ್ಸ್ಗೆ ಫುಲ್ ಆಕ್ಸೆಸ್ ಕೊಟ್ಟು ಇಲ್ಲಿ ಮೈನಿಂಗ್ ನಡೆಸ್ತಾ ಇದ್ದಾರೆ. ಮತ್ತು ಚೈನಾದ ಎಷ್ಟೊಂದು ಜನ ವರ್ಕರ್ಸ್ ಕೂಡ ಬಲೂಚಿಸ್ತಾನಲ್ಲಿದ್ದಾರೆ.
ಆದರೆ ಇವ್ರೇನು ಮಾಡ್ತಾರೆ ಅಂದರೆ, ಈ ಮೈನ್ ಮಾಡಿರುವಂಥ ಮಿನರಲ್ಸ್ನ ಹೊರದೇಶಕ್ಕೆ ಮಾರಿ ಅದರಲ್ಲಿ ಬರೋ ದುಡ್ಡನ್ನು ಪಾಕಿಸ್ತಾನ್ಗೂ ಕೂಡ ಕೊಡ್ತಾ ಇದ್ದಾರೆ. ಪ್ರಾಬ್ಲಮ್ ಏನಪ್ಪ ಅಂದರೆ, ಬಲೋಚಿ ಜನಗಳಿಗೆ ಇವತ್ತಿಗೂ ಕೂಡ ಬೇಕಾಗಿರುವಂಥ ಬೇಸಿಕ್ ಫೆಸಿಲಿಟೀಸ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಎಲೆಕ್ಟ್ರಿಸಿಟಿ, ಎಜುಕೇಷನ್ ಅಥವಾ ಹಾಸ್ಪಿಟಲ್ಸ್ ಇದು ಯಾವುದೂ ಅಲ್ಲಿನ ಜನಕ್ಕೆ ಸಿಕ್ಕದೆ ಇನ್ನೂ ಪಾವರ್ಟಿಯಲ್ಲಿ ಇರೋದನ್ನು ನೋಡ್ಬೋದು. ಆದರೆ ಈ ಜನಗಳ ವಾದ ಏನಂದರೆ, ಪಾಕಿಸ್ತಾನ್ ಆರ್ಮಿ ಮತ್ತು ಪಾಕಿಸ್ತಾನ್ ಗವರ್ಮೆಂಟ್ ಈ ಪ್ರಾವಿನ್ಸ್ನ ನೆಗ್ಲೆಕ್ಟ್ ಮಾಡಿದೆ ಅನ್ನೋದೇ ಇವ್ರ ವಾದ. ಆ್ಯಂಡ್ ಇವ್ರಿಗೆ ಸೆಪ್ರೇಟ್ ದೇಶ ಬೇಕು ಅಂತ ಮುಂಚೆಯಿಂದಾನು ಹೋರಾಟ ನಡೆಸ್ತಾನೆ ಇದ್ದಾರೆ. ಈ ಟ್ರೈನ್ ಹೈಜಾಕ್ ಎಂಡ್ ಆಗಬೇಕಾದ್ರೆ ಪಾಕಿಸ್ತಾನ್ ಆರ್ಮಿಯವರು 33 ಜನ BLAನ ಟೆರರಿಸ್ಟ್ನ ಸಾಯಿಸ್ಬೇಕಾಗಿ ಬಂತು. ಮತ್ತು ಅವ್ರ ಪ್ರೆಸ್ ರಿಲೀಸಲ್ಲಿ ಏನು ಹೇಳಿದ್ದಾರೆ ಅಂದರೆ, 300 ಜನ ಪ್ಯಾಸೆಂಜರ್ಸ್ನ ರೆಸ್ಕ್ಯೂ ಮಾಡಿದ್ರು, ಮತ್ತು ಈ ರೆಸ್ಕ್ಯೂ ಆಪ್ರೇಷನಲ್ಲಿ 21 ಜನ ಕ್ಯಾಶುಯಾಲಿಟೀಸ್ ನೋಡಿದ್ರು, ಅಂದರೆ ಸಿವಿಲಿಯನ್ಸ್ದು. ಹಾಗೆ 4 ಜನ ಮಿಲಿಟ್ರಿ ಪರ್ಸನಲ್ ಕೂಡ ಡೆತ್ ಆಗಿದೆ ಅಂತ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಆಪೋಸಿಟ್ ಆಗಿ BLA ಅವರು ಕೂಡ ಒಂದು ಸ್ಟೇಟ್ಮೆಂಟ್ನ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಪಾಕಿಸ್ತಾನ್ ಹೇಳಿರೋದೆಲ್ಲ ಸುಳ್ಳು, ಅಲ್ಲಿ ರೆಸ್ಕ್ಯೂ ಆಪರೇಷನ್ ನಡೀಲಿಲ್ಲ, ಆ್ಯಂಡ್ ಮೋರ್ ಓವರ್ ನಮ್ಮ ಎಥಿಕ್ಸ್ ಇರೋದಕ್ಕೋಸ್ಕರನೇ ಅಲ್ಲಿರೋ ಹಾಸ್ಟೇಜಸ್ನ ನಾವು ಬಿಟ್ಟು ಕಳಿಸಿದ್ವಿ ಅಂತ ಹೇಳಿದ್ದಾರೆ. ನಿಮ್ಗೇನು ಅನ್ಸುತ್ತೆ, ಪಾಕಿಸ್ತಾನ ಒಂದು ದೇಶ ಆಗಿ ಉಳಿಯುತ್ತಾ ಅಥವಾ ಎರಡು ದೇಶವಾಗಿ ಸೆಪ್ರೇಟ್ ಆಗುತ್ತಾ ಅನ್ನೋದನ್ನು ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಯಿಂದ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.